ಬಟ್ಟೆ ತೊಳೆಯಲು ಹೋಗಿದ್ದ ಮಹಿಳೆ ನಾಪತ್ತೆಯಾದಂತಹ ಪ್ರಕರಣ ನಡೆದಿದೆ. ಈ ಮಹಿಳೆ ತುಂಗಾ ಕಾಲುವೆಗೆ ಬಟ್ಟೆ ತೊಳೆಯಲು ಹೋಗಿದ್ರು. ಈಗ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಹೋಗಿದ್ದು ಆ ಮಹಿಳೆಯ ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ಈ ಘಟನೆ ನಡೆದಿರೋದು ರಾಗಿಗುಡ್ಡದ ಸಮೀಪ ಇರ್ತಕ್ಕಂಥ ತುಂಗಾ ಕಾಲುವೆ ಬಳಿ. ನಾಪತ್ತೆಯಾಗಿರ್ತಕ್ಕಂಥ ಮಹಿಳೆಯ ಹೆಸರು ರೇಷ್ಮಾ ಬಾನು ಅಂತ ಹೇಳಿ. ಈ ಮಹಿಳೆ ಕಾಲುವೆಗೆ ಬಿದ್ದಿರ್ತಕ್ಕಂಥ ಶಂಕೆ ವ್ಯಕ್ತ ಆಗಿದೆ. ಈ ಕುರಿತಂತೆ ಶಿವಮೊಗ್ಗ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ಸಹ ದಾಖಲಾಗಿದೆ. ರಾಗಿಗುಡ್ಡ ಬಳಿ ತುಂಗಾ ಕಾಲುವೆಯಲ್ಲಿ ಈ ಘಟನೆ ನಡೆದಿದೆ. ಆ ಮಹಿಳೆ ತುಂಗಾ ಕಾಲುವೆಗೆ ಬಟ್ಟೆ ತೊಳೆಯಕ್ಕೆ ಹೋಗಿದ್ರು. ಆದರೆ ಅಲ್ಲಿಂದ ಅವರು ನಾಪತ್ತೆಯಾಗಿದ್ದಾರೆ. ಬಹುಶಃ ಕಾಲುವೆಗೆ ಬಿದ್ದಿರಬಹುದು ಅನ್ನುವ ಶಂಕೆ ವ್ಯಕ್ತ ಆಗಿದೆ. ಹಾಗಾಗಿ ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕೆ ಹೋಗಿ ಶೋಧ ಕಾರ್ಯವನ್ನು ನಡೆಸಿದ್ದಾರೆ. ರೇಷ್ಮಾ ಬಾನು ಅನ್ನುವಂಥ ಮಹಿಳೆ ನಾಪತ್ತೆಯಾಗಿದ್ದಾರೆ. ಶಿವಮೊಗ್ಗ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. ಪೊಲೀಸರು ಸಹ ಸ್ಥಳದಲ್ಲೇ ಇದ್ದಾರೆ, ಅಗ್ನಿಶಾಮಕ ಸಿಬ್ಬಂದಿ ಇದ್ದಾರೆ. ಹಾಗಾಗಿ ಬಟ್ಟೆ ತೊಳೆಯಲು ಹೋದಂತ ಈ ಮಹಿಳೆ ರೇಷ್ಮಾ ಬಾನು ಕಾಲುವೆಗೆ ಏನಾದರೂ ಬಿದ್ದಿರಬಹುದಾ ಅನ್ನುವಂಥ ಶಂಕೆ ವ್ಯಕ್ತ ಆಗಿದೆ. ಈ ನಿಟ್ಟಿನಲ್ಲಿ ಅಲ್ಲಿ ಶೋಧ ಕಾರ್ಯ ನಡೀತಾ ಇದೆ. ಅಗ್ನಿಶಾಮಕ ಸಿಬ್ಬಂದಿ ಶೋಧ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಕಾಲುವೆಗೆ ಇಳಿದು ಆ ಮಹಿಳೆಯ ಗುರುತು ಪತ್ತೆ ಆಗ್ಬೋದಾ ಅನ್ನುವಂಥ ಶೋಧ ಕಾರ್ಯ ನಡೀತಾ ಇದೆ. ಶಿವಮೊಗ್ಗ ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ಆಗಿದೆ. ಶಿವಮೊಗ್ಗದ ರಾಗಿಗುಡ್ಡದ ಬಳಿಯ ತುಂಗಾ ಕಾಲುವೆ ಬಳಿ ಈ ಘಟನೆ ನಡೆದಿದೆ. ಆ ಮಹಿಳೆಯಲ್ಲಿ ಬಟ್ಟೆ ತೊಳೆಯಲಿಕ್ಕೆ ಹೋಗಿದ್ರು. ಆದರೆ ಆ ಬಟ್ಟೆಗಳು ಅಲ್ಲೇ ಇದೆ, ಆದರೆ ಮಹಿಳೆ ಕಾಣ್ತಾ ಇಲ್ಲ, ಮಹಿಳೆ ನಾಪತ್ತೆಯಾಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಆ ಮಹಿಳೆ ಏನಾದರೂ ಆ ಕಾಲುವೆಗೆ ಬಿದ್ದಿರಬಹುದಾ ಅನ್ನುವಂಥ ಶಂಕೆ. ಶೋಧ ಕಾರ್ಯ ನಡೀತಾ ಇದೆ. ಸ್ಥಳದಲ್ಲಿ ಶಿವಮೊಗ್ಗ ಗ್ರಾಮಾಂತರ ಠಾಣೆ ಪೊಲೀಸರು ಸಹ ಅಲ್ಲೇ ಇದ್ದಾರೆ.